ನಾಗಮಂಗಲ ಚಲೋಗೆ ಬೈಠಕ್ ನಡೆಸುತ್ತಿದ್ದ ಆರೋಪ. ಪಾಂಡವಪುರದಲ್ಲಿ ಆರ್ಎಸ್ಎಸ್ ಮುಖಂಡ ಬಂಧನ. ಖಾಕಿ ದೌರ್ಜನ್ಯ ಖಂಡಿಸಿ ಹಿಂದೂ ಕಾರ್ಯಕರ್ತರ ಆಕ್ರೋಶ. ಧಗಧಗಿಸಿದ್ದ ನಾಗಮಂಗಲ ಈಗ ಶಾಂತ. ಸಹಜ ಸ್ಥಿತಿಗೆ ಜನಜೀವನ, ವ್ಯಾಪಾರ ವಹಿವಾಟು. ಇಂದು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಖಾಕಿ ಬಿಗಿ ಬಂದೋಬಸ್ತ್. ಬಿಜೆಪಿ ಶಾಸಕ ಮುನಿರತ್ನಗೆ ಖಾಕಿ ಡ್ರಿಲ್. ಆಡಿಯೋ ಸತ್ಯಾಸತ್ಯತೆ ಬೆನ್ನತ್ತಿದ ಖಾಕಿ ಟೀಮ್. ಇತ್ತ ಬಂಧನಕ್ಕೆ ಕಾಂಗ್ರೆಸ್ ನಾಯಕರ ಸಮರ್ಥನೆ. ಚಿತ್ರರಂಗದಲ್ಲಿ ಲೈಂಗಿಕ ಶೋಷಣೆ ಆರೋಪ. ಫಿಲ್ಮ್ ಚೇಂಬರ್ನಲ್ಲಿ ಇಂದು ಮಹತ್ವದ ಸಭೆ. ಹೇಮಾ ಕಮಿಟಿ ಮಾದರಿಗೆ ಪರ ವಿರೋಧ ಚರ್ಚೆ. ದಿಲ್ಲಿ ಸಿಎಂ ಕೇಜ್ರಿವಾಲ್ ದಿಢೀರ್ ರಾಜೀನಾಮೆ. ಎರಡು ದಿನದಲ್ಲಿ ಪದತ್ಯಾಗ ಮಾಡುವ ಘೋಷಣೆ. ಜೈಲಿನಿಂದ ಬಂದ ಬೆನ್ನಲ್ಲೇ ಅಚ್ಚರಿ ನಿರ್ಧಾರ.